ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ ವಿವಿಧ ಸಂಘಟನೆಗಳ ವತಿಯಿಂದ ಬೆಂಬಲ. ಸಂಘದ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಅನಿರ್ದಿಷ್ಟ ಕಾಲ ಮುಷ್ಕರ ಕೈಗೊಂಡಿರುವ ಇಳಕಲ್ ನಗರಸಭೆ ವ್ಯಾಪ್ತಿಯ ಪೌರ ಕಾರ್ಮಿಕರ ಹೋರಾಟ ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ಮೂರನೇ ದಿನದ ಹೋರಾಟಕ್ಕೆ ದೀಪು ದೀಕ್ಷಾ ಸಂಸ್ಥೆ, ಯೂನಿಯನ್ ಸಂಸ್ಥೆ, ಭೀಮ್ ಆರ್ಮಿ ಸಂಘಟನೆ ಹಾಗೂ ಸಮಾಜದ ವಿವಿಧ ಸಂಘಟನೆಗಳು, ಪತ್ರಕರ್ತರು ಹಾಗೂ ನಗರದ ಹಿರಿಯರು ಭಾಗವಹಿಸಿ ಬೆಂಬಲವನ್ನು ಸೂಚಿಸಿದರು.
ಸರ್ಕಾರ ಹಲವಾರು ಇಲಾಖೆಯಲ್ಲಿ ಸುಮಾರು 50,000ಕ್ಕಿಂತ ಹೆಚ್ಚು ನೌಕರರ ಖಾಲಿ ಹುದ್ದೆಗಳಿದ್ದಾವೆ. ಅದರಲ್ಲಿ ಹೊರಗುತ್ತಿಗೆಯ ಮೇಲೆ ಸೇವೆಯನ್ನು ತಗೊಳ್ತಾರೆ. ಅವರಿಗೆ ಯಾವುದೇ ಸೇವಾ ಭದ್ರತೆ ಇಲ್ಲ. ಆ ಸೇವಾ ಭದ್ರತೆಯ ಸಲುವಾಗಿ ಸುಮಾರು 10 ವರ್ಷಗಳ ಹಿಂದೆ ಪೌರ ಸೇವಾ ನೌಕರರು ಹೋರಾಟ ಮಾಡಿದಾಗ ಒಟ್ಟು ಅನುದಾನವನ್ನ ನಗರಸಭೆ ಆಯುಕ್ತರ ಹೆಸರಿಗೆ ಕೊಟ್ಟರೆ ಅವರು ದುಡ್ಡು ಡ್ರಾ ಮಾಡಿ ಮತ್ತೆ ಹಾಕಬೇಕು ಇವ್ರಿಗೆ ಸ್ಯಾಲ್ರಿ. ಆ ಥರ ಕೊಟ್ಟರು. ಸುಮಾರು 10 ವರ್ಷಗಳಿಂದ ಹಾಗೆ ನಡೀತಾ ಬಂದಿದೆ. ಇವತ್ತು ಸುಮಾರು ನೌಕರರು ಖಾಲಿ ಹುದ್ದೆಗಳಿದ್ದು ಅವನ್ನ ಕಾಯಮಾಗಿ ಮಾಡ್ತಾ ಇಲ್ಲ ಸರ್ಕಾರ. ಬೇಗನೆ ಅವನನ್ನ ಮಾಡಿ ಅವರಿಗೆ ಉಳಿದ ಸರ್ಕಾರಿ ನೌಕರರಿಗೆ ಏನು ಸೇವಾ ಸೌಲಭ್ಯಗಳದಾವೋ ಅವು ಸಿಗುವಂತ ವ್ಯವಸ್ಥೆ ಮಾಡಬೇಕು ಅಂತಕ್ಕಂಥ ಆಗ್ರಹ ನಮ್ಮೆಲ್ಲರದಾಗಿದೆ. ಹಾಗಾಗಿ ಸರ್ಕಾರ ತೀವ್ರವಾಗಿ ಬೇಗನೆ ಅವರ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವು ಸರ್ಕಾರಕ್ಕೆ ಮಾಡ್ತಾ ಇದ್ದೀವಿ.
ಕಾರ್ಮಿಕರ ಹೋರಾಟಕ್ಕೆ, ಪೌರ ಕಾರ್ಮಿಕರ ಹೋರಾಟಕ್ಕೆ ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ದಿವಸ ಪೌರ ಕಾರ್ಮಿಕರು ಹೋರಾಟ ಮಾಡಲಿಕ್ಕಿದ್ದಾರೆ. ಇದಕ್ಕೆ ಇದು ಯಾಕೆ ಹೇಳ್ತಾನಪ್ಪ ಅಂತಂದ್ರೆ, ನಮ್ಮ ಇಳಕಲ್ ಒಂದು ಮಹತ್ವವಾದ ಒಂದು ಇದೈತಿ. ಗೋಕಾಕ್ ವರದಿ ಚಳವಳಿ ನಡೆದ ಹೊತ್ನ್ಯಾಗ ನಮ್ಮ ಇಳಕಲ್ಲಿಂದ ನಿರ್ಣಯ ಆಗ್ತದೆ ನಿಜವಾಗಿ. ಅದಕ್ಕೆ ಈ ಹೋರಾಟಕ್ಕೆ ಯಶಸ್ವಿ ಅಂತ. ಆಮೇಲೆ ಇನ್ನೊಂದು ವಿಷಯ ಹೇಳ್ತೇನೆ. ಈ ಕಾಕಿ, ಈಗ ಕಾಕಿ ಅಂತ ಯಾಕೆ ಕೊಟ್ರಪ್ಪ ಅಂತಂದ್ರೆ, ನೋಡ್ರಿ, ಕಾಕಿ ಕೊಟ್ಟವರು, ಕಾಕಿ ಹಾಕ್ಕೊಂಡವ್ರು ಒಂದು ಅರ್ಧ ತಾಸು ಪೌರ ಕಾರ್ಮಿಕರು ಹಿಡ್ಕೊಂಡು ಇದು ಮಟ್ಟ, ಡಿಫೆನ್ಸ್ ಮಟ್ಟ ಸೈನಿಕರು ಒಂದು ಅರ್ಧ ತಾಸು ನೀವು ಸ್ಥಗಿತ ಮಾಡಿಬಿಡ್ರಿ, ಸತ್ಯನಾಶ ಆಗೋಗ್ಬಿಡ್ತದೆ ದೇಶನ.
ಅದಕ್ಕೆ ದಯವಿಟ್ಟು ಸರ್ಕಾರದವರು ಸಿದ್ದರಾಮಯ್ಯನವರಿಗೆ ಮತ್ತು ಎಲ್ಲ ರಾಜಕಾರಣಿಗಳಿಗೆ ಒಂದು ವಿನಂತಿ ಮಾಡ್ಕೊತಾನೆ. ಈಗ 5 ಗ್ಯಾರಂಟಿ ಕೊಟ್ಟಾರ, ಈ ಪೌರ ಕಾರ್ಮಿಕರ ಬಾಕಿ ಅಂತೇಳಿ ಮತ್ತೊಂದು ಗ್ಯಾರಂಟಿ ಕೊಟ್ಟವರು.
ಅಲ್ಲೇ ಈಚೆ ಕಡೆ ಯಾಕೆ ಬಂದ್ರಿ? ಇಲ್ಲೇ ಒಳಗೆ.
ಅವಾಗ ಇದು ಒಂದು ಉದಾಹರಣೆ ತಗೊಳ್ಳಿ, ಅಲ್ಲಿ ಪರಿಸ್ಥಿತಿ ಏನಾಗೈತೆ ಅಂತಂದ್ರೆ ಆ ಚಿಂತಾಜನಕ. ಅದಕ್ಕೆ ದಯವಿಟ್ಟು ಈ AC ರೂಮ್ನಲ್ಲಿ ಕುಂತು ಎಲ್ಲ ಅಧಿಕಾರ ಮಾಡುವಂಥ ಅಧಿಕಾರಿಗಳಿಗೆ ಒಂದು ವಿನಂತಿ, ಇವ್ರು ಇರ್ಲಿಕ್ಕಪ್ಪ ನೀವಿಲ್ಲ, ಅವರು ಇರ್ಲಿಕ್ಕಪ್ಪ ನೀವಿಲ್ಲ. ಹಿಂಗಾಗಿ ದಯವಿಟ್ಟು ಈ ಒಂದು ವಿನಂತಿ, ಇವರು ಈ ಸುಮಾರು ಎಷ್ಟೋ ವರ್ಷದ ಬೇಡಿಕೆ ಅದಾವು. ಈಗ ಈ ಬೇಡಿಕೆ ಈಡೇರಿಸಿದ್ರೆ ಈ ಇದ್ದಂಥ ಸರ್ಕಾರಕ್ಕೆ ಒಂದು ಘನತೆ ಗೌರವ ಬರ್ತೈತಿ. ದಯವಿಟ್ಟು ಒಂದು ಎಲ್ಲ ರಾಜಕಾರಣಿಗಳಿಗೆ ಒಂದು ವಿನಂತಿ, ಯಾವುದೇ ಸರ್ಕಾರ ಇದು ಈಗಿನ ಸಮಸ್ಯೆ ಅಲ್ಲ, ಇದು ಸುಮಾರು ಭಾಳ ವರ್ಷ ಇದು ಹೊಳೆ ಮುಂದೆ ಹೆಣ ಅಂತಾರ, ಇದು ಹೆಣ ದಬ್ಕೆಂತ ಬಂದ್ಬಿಟ್ರೆ ಹಂಗೆ ಈಗ ದಬ್ಕೆಂತ ಬಂದು ಮುಂದೆ ಏನು ಮಾಡ್ತಾರೋ ಇಲ್ಲ ಕೊಳತು ಹೋಗೋದು ಅಂತ ತಿಳ್ಕೊಂತಾರ. ಅದಕ್ಕೆ ದಯವಿಟ್ಟು ನಾನು ವಿನಂತಿ, ಈ ಬೇಡಿಕೆ ಭಾಳ ಇರೋದಾವು. ಮತ್ತು ಇವ್ರ ಪರಿಸ್ಥಿತಿ ನೋಡಿದ್ರೆ ಆಮೇಲೆ ಇಲ್ಲಿ ಲೋಕಲ್ ಸ್ಯಾನಿಟರಿ ಅಧಿಕಾರಿಗಳಿಗೆ ಒಂದು ವಿನಂತಿ ಐತಿ, ಅವ್ರಿಗೆ ಗ್ಲೋಸು, ಮಾಸ್ಕು, ಆಮೇಲೆ ಹ್ಯಾಂಡ್ ಬೂಟು, ಗ್ಲೌಸು ಎಲ್ಲವೂ ಬರ್ತಾವು. ಯಾಕೆ ಕೊಡಂಗಿಲ್ಲ ನೀವು? ಯಾಕೆ ಕಾಣಕ್ಕೆ ಕೊಡಂಗಿಲ್ಲ? ಈಗ ಅವ್ರು ಯಾರು ಹೇಳಂಗಿಲ್ಲ ಬಾಯಿ ಬಿಟ್ಟು, ಅವರು ಇಳೇ ನೋಡ್ಬೇಕು. ನಾವು ಒಮ್ಮೆ ಹೋಗಿ ನಿಂತು ಒಮ್ಮೆ ಅವ್ರಿಗೆ ಮಾಸ್ಕ್ ಕೊಟ್ಟು ಬಂದ ಉದಾಹರಣೆ ಅದಾವು. ಮತ್ತು ಈಗ ಇಂಥ ಪರಿಸ್ಥಿತಿ ಕರೋನಾ ಟೈಮ್ ಇದು, ಜೇರ್ ಅವ್ರ ಮನಸ್ಸು ಮಾಡಿ ಏನಾದರೂ ಮನಸ್ಸು ಈ 24/7 ಅಂತ ನೀರಿಗೆ ಹೆಸರಿಟ್ರ ಅದು ನೀರು ಬಂದಾಗತ್ತೆ. ಆದ್ರೆ ಇವ್ರು 24/7 ಅಂತ ಇವ್ರು ಅದು ಆಗಲೇ ಹೇಳಿದ್ರು ಯಾರು, ಇವ್ರು ಒಂದು ವೇಳೆ ಮನಸ್ಸು ಮಾಡಿ ಕೆಲಸ ಸ್ಥಗಿತ ಮಾಡಿಬಿಟ್ರಪ್ಪ ಅಂತಂದ್ರೆ ಸತ್ಯನಾಶ ಆಗುತ್ತೆ. ಈಗ ನೋಡ್ರಿ ಎಷ್ಟೋ ಸಮಸ್ಯೆ ಆಗ್ಬಿಡುತ್ತೆ ಊರಾಗ, ಆದರೂ ಸ್ಪಂದನೆ ಮಾಡ್ತಾರ. ಅದಕ್ಕೆ ಈ ಹೋರಾಟಕ್ಕೆ ನೀವು ಎಲ್ಲಿ ಕರೆದ್ರು ನಮ್ಮ ಸಮಿತಿಯವ್ರು ಬರಕ್ತಾ ಇರೋದು. ಯಾಕೆ ನಗರದ ಬಗ್ಗೆ ಹೋರಾಟದ ಬಗ್ಗೆ ನಾವೆಲ್ಲ ಕಳಕಳಿ ಇದ್ದವರು. ಅದಕ್ಕೆ ನಿಮ್ಮ ಹೋರಾಟಕ್ಕಾಗಲಿ. ಆಮೇಲೆ ಮೊದಲಿಗೆ ನಿಮ್ಮ ಆರೋಗ್ಯ ಕಾಪಾಡ್ರಿ. ಆಮೇಲೆ ಇವರಿಗೆ ಆರೋಗ್ಯದ ಏನೇನು ಅದಾವು ಕಿಟ್ ಕೊಟ್ಟಿಲ್ಲ ಅವ್ರು ಕೆಲವು ಮಂದಿ ಅಲ್ಲ ಉದಾಹರಣೆ ಹೇಳ್ಬಾರ್ದು. ಎಷ್ಟೋ ಮಂದಿ ಇಷ್ಟೈತೆ ನನ್ನ ಕಡೆ ಇಲ್ಲಿ ಕೆಲಸ ಮಾಡೋರು ಎಷ್ಟೋ ಮಂದಿ ಸಣ್ಣ ಸಣ್ಣ ವಯಸ್ಸಿನ ತಿರ್ಕೊಂಬಿಟ್ರೆ. ಉದಾಹರಣೆ ಏನಂತ ಬಂದ್ರೆ ಅವ್ರು ಇಳಿಬೇಕು, ಇದ್ರಾಗ ಡ್ರೈನೇಜಾಗ ಇಳಿಬೇಕಂತಂದ್ರೆ ಎಷ್ಟು ಸಮಸ್ಯೆ ಆಗುತ್ತೆ. ಹಾಂ, ಬೇಕಾದ್ರೆ ಅಲ್ಲಿ ನಿಂದಿರ್ತಾವೆ, ಬೇಕಾದ್ರೆ ಚಾಲೆಂಜ್ ಮಾಡ್ತೀನಿ ನಾನು ಹಿಡ್ಕೊಂಡು ಅಲ್ಲಿ ಅವರು ಡ್ರೈನೇಜ್ ಇದನ್ನ ತೆಗಿತಿರ್ತಾರೆ, ಬೇಕಾದ್ರೆ 10 ನಿಮಿಷ ಕೊಡ್ರಪ್ಪ, ನಿಮ್ಮ ಮನ್ಯಾಗ ಬಂದು ಕಸ ಬಳಿತಾನೆ. ಅಂತ ದಯವಿಟ್ಟು ಏನು ಮಾಡ್ರಪ್ಪ ಅಂತಂದ್ರೆ ಅವ್ರಿಗೆ ಅಧಿಕಾರಿಗಳಿಗೆ ವಿನಂತಿ, ಅವ್ರಿಗೇನಾದರೂ ನೀವು ಅನ್ಯಾಯ ಮಾಡಿದ್ರೆ, ಅವ್ರಿಗೇನಾದರೂ ಇದು ಮಾಡಿದ್ರೆ ನಿಮ್ಮ ಮನೆಯಲ್ಲಿ ಅನ್ಬಾರ್ದು ನಾನು, ಮತ್ತು ನಿಮ್ಗೆ ದೊಡ್ಡ ಸಮಸ್ಯೆ ಆಗುತ್ತೆ. ಅದಕ್ಕೆ ದಯವಿಟ್ಟು ಸಮಸ್ಯೆ ಬಗೆಹರಿಸ್ಬೇಕು. ಅದು ರಾಜ್ಯ ಮಟ್ಟದ ಸಮಸ್ಯೆ ಬಗೆಹರಕತೈತೆ, ಹರ್ತೈತೆ. ಯಾಕಂದ್ರೆ ಇದು ಹೋರಾಟ ಹೆಂಗಾತಪ್ಪ ಅಂದ್ರೆ ಇದು ರಾಜ್ಯ ಮಟ್ಟದ ಹೋರಾಟ ಐತಿ. ಅದ್ರ ಜೋಡಿನೂ ದಯವಿಟ್ಟು ಇಲ್ಲಿ ಸಂಘದವರು, ಸಂಘದ ಅಧ್ಯಕ್ಷರು ಯಾರು ಇವರು ಬಸಣ್ಣ.
ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೂ ಹೋರಾಟ? ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು.
ಮತ್ತೊಮ್ಮೆ ದೀಪು ದೀಕ್ಷಾ ಸಂಸ್ಥೆಯಿಂದ ವಂದಿಸಿ, ಮತ್ತೊಮ್ಮೆ ಪೌರ ಕಾರ್ಮಿಕ ಸಂಘಟನೆಗೆ ಜಯವಾಗಲಿ ಅಂತ ಹೇಳುತ್ತಾ ಎಲ್ಲರಿಗೂ ಜೈ ಭೀಮನ ವಂದನೆಗಳು. ನಮ್ಮ ಜೊತೆಗಿದೆ ಹಾಗೂ ಭೀಮ್ ಆರ್ಮಿ ಸಂಘಟನೆ ಕೂಡ ಈ ಪೌರ ಕಾರ್ಮಿಕ ಏನು ಈ ನಾವು ಅವ್ರಿಗೆ ಸಪೋರ್ಟ್ ಕೊಡ್ಲಿಕ್ಕೆ ಬಂದಿದ್ದಿಲ್ಲ, ಈ ಎಲ್ಲರೂ ಸೇರಿಕೊಂಡು ಈ
ಪೌರ ಕಾರ್ಮಿಕರು ಖಾಕಿ ಬಟ್ಟೆ ಹಾಕೊಂಡು ಕೆಲಸ ಮಾಡ್ತಾರೆ, ಅಷ್ಟೇ ವ್ಯತ್ಯಾಸ ಅವ್ರಿಗೆ ನಮ್ಗೆ. ಅಂದ್ರೆ ನಿಜವಾದ ಡಾಕ್ಟರ್ ಅಂದ್ರೆ ಪೌರ ಕಾರ್ಮಿಕರು. ಅದು ಯಾಕೆ ಹೇಳ್ತಿದ್ರು ಅಂದ್ರೆ ಈ ಮಾತು ನಾನು ದೂರಿಲ್ಲ, ನಡೆದ ಘಟನೆ ಹೇಳಕತ್ತೀನಿ. ಈಗ ಒಂದು ವಾರದಿಂದ ನಮ್ಮ ಮನೆ ಬಲ್ಲೇನ ಮನೆ ಪಕ್ಕನ ಅವ್ರು ನನಗೆ ಹೇಳಿದ್ರು, ಚರಂಡಿ ತುಂಬಿದಪ್ಪ ಸ್ವಲ್ಪ ಹೇಳ್ಕಿದ್ದು ಹೇಳಂತ. ಅವ್ರು ಹೇಳಿದ್ರಂತ ಯಾರು ಬಂದಿಲ್ಲ. ನಾ ಬಂದು ಹೇಳಿದೆ, ಸ್ವಲ್ಪ ಫೋನ್ ಮಾಡಿದ್ರಿ, ನಮ್ಮ ಬಸಣ್ಣ ಮೊನ್ನೆ ಹೇಳಿದ್ದೆ. ಹೇಳ್ಕೊಂಡು ಆಯ್ತಪ್ಪ ಕಳಿಸ್ತೀನಿ ಅಂದ್ರೆ ಕಳಿಸಿದ್ರು ಅವರು. ಆ ಕಳಿಸೋ ಮಠ ಅದು ತುಂಬಿ ನಾರೋ ಮಠ ಅವ್ರ ಮನ್ಯಾಗ ಯಾರು ಊಟ ಮಾಡಿದ್ರು ಮೂರು ಬಂದವರು ಅದು ಮನೆ ಚಾವಿ ಹಾಕಿ ಹೊರಗಡೆ ಹೋಗಿದ್ರು. ಯಾವ ಡಾಕ್ಟರ್ ಬಂದು ಅವ್ರನ್ನ ಚೆಕ್ ಮಾಡಿದ್ರು. ನಾವು ಪೌರ ಕಾರ್ಮಿಕ ಡಾಕ್ಟರ್ ಬಂದು ಚೆಕ್ ಮಾಡಿದಾಗ ಅವ್ರು ಅನ್ನ ತಿಂದ್ರೆ ಊಟ ಇದು ಸ್ವಚ್ಛ ಮಾಡಿ ಬಂದಿಂದ. ಇದು ಎಲ್ಲ ತಲೆಯಾಗಿರ್ಬೇಕು. ಅದಕ್ಕೆ ದಯವಿಟ್ಟು ನಮ್ಮ ಇಳಕಲ್ ಸಾರ್ವಜನಿಕರಾಗಲಿ ಎಲ್ಲರಾಗಲಿ ಇವರಿಗೆ ಸಪೋರ್ಟ್ ಮಾಡಿ ಕೇಸಿಂದ ಸರ್ಕಾರದಿಂದ ಅದು ಏನು ಬರೋದು ನಮ್ಮ ಗಣೇಶ್ ಸರ್ ಹೇಳಿದ್ರು ಮುಂದಿನ ದಿನಮಾನದಲ್ಲಿ ಈ ಮಾಡಿ ಕೇಸಿಂದ ತಮ್ಮ ಆರೋಗ್ಯನ ಹಾಳು ಮಾಡ್ಕೊಂಡು ಇನ್ನೂ ಮುಂದೆ ಆರೋಗ್ಯ.
ಇವತ್ತಿನ ದಿವಸ ನಮ್ಮ ಪೌರ ಕಾರ್ಮಿಕರು ಅವರ ನ್ಯಾಯಯುತವಾದ ಬೇಡಿಕೆಗೆ ಈಡೇರಿಸಬೇಕು ಅಂತ ತಿಳ್ಕೊಂಡು ಸತ್ಯಾಗ್ರಹವನ್ನು ಮಾಡ್ತಾ ಇದ್ದಾರೆ. ನಿಜವಾಗಿ ದೇಶದ ಗಡಿಯಲ್ಲಿ ಸೈನಿಕರು ಹೇಗೆ ನಮ್ಮ ಸೇವೆಯನ್ನು ಮಾಡ್ತಾ ಇದ್ದಾರೆ, ಅದೇ ಥರ ನಮ್ಮ ನಗರದಲ್ಲಿ ಸೇವೆಯನ್ನು ಮಾಡ್ತಕ್ಕಂಥವ್ರು ಯಾರಂದ್ರೆ ಅವರು ಪೌರ ಕಾರ್ಮಿಕರು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಸರ್ಕಾರಕ್ಕೆ ನಮ್ಮ ಬೀದಿ ಬದಿ ವ್ಯಾಪಾರ ಸಂಘಟನೆ ವತಿಯಿಂದ ನಾವು ಸಹಿತ ಆಗ್ರಹ ಮಾಡ್ತಾ ಇದ್ದೀವಿ, ಅವರ ನ್ಯಾಯಯುತವಾದ ಬೇಡಿಕೆಗಳನ್ನ ಈಡೇರಿಸಬೇಕು. ಕೇವಲ ಒಂದು ದಿವಸದಲ್ಲಿ ಅವರ ಕೆಲಸವನ್ನು ಬಿಟ್ಟದಕ್ಕೋಸ್ಕರ ಇವತ್ತ ರಸ್ತೆಯ ಅಕ್ಕಪಕ್ಕದಲ್ಲಿರ್ಬೋದು, ಮನೆಯ ಪಕ್ಕದಲ್ಲಿರ್ಬೋದು, ಇವತ್ತ ಗಬ್ಬೆದ್ದು ನಾರ್ತಾ ಇದೆ ಕೇವಲ ಒಂದು ದಿವಸಕ್ಕೆ. ಅವರು ಇನ್ನೂ 2-3 ದಿವಸ, 4-5 ದಿವಸ ಹಿಂಗೆ ಮುಂದುವರೆದ್ಬಿಟ್ರೆ ಸಂಪೂರ್ಣವಾಗಿ ನಮ್ಮ ನಗರದ ಸಾರ್ವಜನಿಕರ ಬದುಕು ಹಾಳಾಗಿ ಹೋಗುತ್ತೆ. ಅದಕ್ಕೋಸ್ಕರ ನಮ್ಮ ಸರ್ಕಾರ ಎಚ್ಚೆತ್ತುಕೊಳ್ಬೇಕು, ಅವರಿಗೆ ನ್ಯಾಯಯುತವಾದ ಬೇಡಿಕೆಯನ್ನ ಈಡೇರಿಸಲೇಬೇಕು. ನಾವು ಬೀದಿ ಬದಿ ವ್ಯಾಪಾರ ಸಂಘಟನೆ ವತಿಯಿಂದ, ರಾಜ್ಯ ಸಂಘದ ವತಿಯಿಂದ ಸಹಿತ ಅವ್ರ ಬೆಂಬಲವಾಗಿ ನಿಲ್ತೀವಿ. ಇವತ್ತು ನೈತಿಕವಾಗಿ ಬೆಂಬಲ ನಾವು ಕೊಡ್ತಾ ಇದ್ದೀವಿ. ಮುಂದಿನ ದಿನಮಾನದಲ್ಲಿ ಇಡೀ ಇಳಕಲ್ ನಗರದ ಎಲ್ಲಾ ಬೀದಿ ಬದಿ ವ್ಯಾಪಾರಸ್ಥರು ತಮ್ಮ ಕೆಲಸ ಕಾರ್ಯಗಳ ಬದಿಗೊತ್ತಿ ಅವ್ರ ಜೊತೆ ಇರ್ತೀವಿ ಅಂತ ಹೇಳುವಂತ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಅದಕ್ಕೋಸ್ಕರ ಈ ಸತ್ಯಾಗ್ರಹ ತಮ್ಮ ಎಲ್ಲ ಬೇಡಿಕೆ ಈಡೇರುವವರೆಗೂ ಸಹಿತ ಮುಂದುವರಿಸಿಕೊಂಡು ಹೋಗಬೇಕು. ಸರ್ಕಾರ ತತ್ಕ್ಷಣ ಇವತ್ತ ಅವರಿಗೆ ಎಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ತಿಳ್ಕೊಂಡು ಮತ್ತೊಮ್ಮೆ ಮಗದೊಮ್ಮೆ ಆಗ್ರಹಿಸಿ ನಾನು ಎರಡು ಮಾತುಗಳನ್ನು ಕೊಡ್ತಾ ಇದ್ದೀನಿ.
ಸಪೋರ್ಟ್ ಅದೇವು. ಈಗ ಸ್ವಲ್ಪ ಜನ ಬಂದೆವು, ಮುಂದಿನ ದಿನಮಾನದಲ್ಲಿ ಸಾವಿರಾರು ಜನ ಬಂದ್ಕಿಂತ ನಮ್ಮ ಸಪೋರ್ಟ್ ಅವ್ರಿಗೆ ಮಾಡ್ತೇವೆ ಅಂತ ನಾನು ಎರಡು ಮಾತು ಹೇಳಿ.
ವಂದನೆಗಳು. ನಾವಿಲ್ಲಿ ದೀಪು ದೀಕ್ಷಾ ಟ್ರಸ್ಟ್ಲಿಂತ್ರ ಮತ್ತು ಯೂನಿಯನ್ ಟ್ರಸ್ಟ್ ಮತ್ತು ಭೀಮ್ ಆರ್ಮಿ ಅದರ್ಲಿಂತ್ರ ನಿಮ್ಗೆ ಸಪೋರ್ಟ್ ಮಾಡಕ್ ಬಂದೀವಿ ನಾವು. ಏನೇ ಬರಲಿ, ಯಾವುದೇ ಕಾರಣಕ್ಕೂ ಈ ಮುಷ್ಕರ ನಿಲ್ಬಾರ್ದು. ಅದು ಊರು ಹೊಲಸು ನಾರ್ಲಿ, ಏನೇ ಆಗಲಿ, ಅದು ಅವ್ರಿಗೆ ನಾತ. ಈಗಾಗಲೇ ನಮ್ಮ ಮಾರ್ಕೆಟಿಗೆ ಹೋದಾಗ ಒಂದು ನಾಲ್ಕು ಮಂದಿ ಹೇಳಿದ್ರು, ಮೇಡಮ್ ಅವರ ಜಗ್ಗಿ ಹೊಲಸು ಐತ್ರಿ, ನಾರಕತೈತ್ರಿ ಅಂತ. ಇನ್ನೂ ನಾರ್ಲಿ. ಅಧಿಕಾರಿಗಳು AC ರೂಮ್ನಾಗ ಕುಂತು ಆರಾಮು ಜೀವನ ಮಾಡ್ತಾರ ನೋಡು, ಅವ್ರಿಗೆ ಇದು ನಾತ ಬಡಿಬೇಕು ಅವ್ರಿಗೆ. ನಾವಷ್ಟೇ ಯಾಕೆ ಈ ನಾತ ತಗೋಣ? ಒಂದು ಹಂದಿ ಸತ್ರು ಪೌರ ಕಾರ್ಮಿಕರದ್ರನ್ನ ಕರೀರಿ, ಒಂದು ನಾಯಿ ಸತ್ತಂದ್ರು ಪೌರ ಕಾರ್ಮಿಕರದ್ರನ್ನ ಕರೀರಿ. ಒಬ್ಬ ಯಾವನೇ ಕುಡುಕ ಅನಾಥ ಯಾರೇ ಸತ್ರು ಅದನ್ನ ಹೆಣ ಹೂಡಕ್ಕೂ ಪೌರ ಕಾರ್ಮಿಕರು ಬೇಕು. ಮತ್ತೆ ಅವ್ರನ್ನ ಬೇಡಿಕೆಗಳು ಈಡೇರ್ಸಕ್ಕೆ ನಿಮ್ಗೆ ಗೊತ್ತಾಗಂಗಿಲ್ಲ. ಎಲ್ಲದಕ್ಕೂ ಪೌರ ಕಾರ್ಮಿಕರೇ ಬೇಕು. ಮತ್ತೆ ಅವ್ರದ್ದು ಏನೈತೆ ಸಮಸ್ಯೆಗಳನ್ನ ತಿಳ್ಕೊಂಡು ಅವ್ರದ್ದು ಏನು ಬೇಡಿಕೆ ಐತೆ ಅದನ್ನ ಇದು ಮಾಡಕ ನಿಮ್ಗೆ ಯಾರಿಗೂ ಗೊತ್ತಾಗಂಗಿಲ್ಲ. ಊರು ಹೊಲಸ್ನಾರ್ಲಿ, ಓಣಿ ಹೊಲಸ್ನಾರ್ಲಿ, ಇದು ನಾತ ಎಲ್ಲಿ ತನ ಮುಟ್ಬೇಕಂದ್ರೆ ನಿಮ್ಮ ಬೇಡಿಕೆ ಈಡೇರೋ ತನ ಈ ನಾತ ಹಂಗೆ ಹರಡ್ಲಿ. ಇದು ಗಬ್ಬು ನಾತ ಅವ್ರಿಗೆ ಬಡಿಲಿ. ಅದು ನೀವಷ್ಟೇ ಯಾಕೆ ಅನುಭವಿಸ್ತೀರಿ ಅದನ್ನೆಲ್ಲ? ನಾವು ಸದಾ ನಿಮ್ಮ ಜೊತೆ ಇರ್ತೀವಿ. ಯಾವ ಟೈಮ್ ಬೇಕಾದ್ರೂ ಕರೀರಿ, ಸದಾ ನಿಮ್ಮ ಜೊತೆ ಇರ್ತೀವಿ ನಾವು. ದೊಡ್ಡ ದೊಡ್ಡ ಅಧಿಕಾರಿಗಳಿಗೆ ಇದ್ರದ್ದು ಗೊತ್ತಾಗಂಗಿಲ್ಲ. ಯಾಕಂದ್ರೆ ನಮ್ಮ ಮನೆಯಲ್ಲಿ ನಮ್ಮ ಅಣ್ಣ ತಮ್ಮರು, ನಮ್ಮ ಅಕ್ಕ ತಂಗಿಯರು ಇದೇ ಇದ್ರೊಳಗನ ದುಡಿತಾರೆ. ನನಗೆ ಗೊತ್ತದ್ರದ್ದು ಏನಂತೇಳಿ. ನಾನು ಪ್ರತಿ ಸಲನೂ ಬಜಾರ್ಗೆ ಹೋಗೋ ಮುಂದೆ ಅವ್ರಿಗೆಲ್ಲರಿಗೂ ಹೇಳ್ತಿರ್ತೀನಿ ನಾನು, ಕೈಗೆಲ್ಲ ಇದು ಗ್ಲೌಸ್ ಹಾಕೋರಿ, ಮಾಸ್ಕ್ ಹಾಕೋರಿ, ನೀಟ್ನೆಸ್ ಇದು ಮಾಡ್ರಿ ನೀವು. ನಿಮ್ದು ಒಂದು ಜೀವನ ಐತಿ. ಯಾರೋ ಕರಿತಾರ, ಚರಂಡಿಗೆ ಇಳಿ ಅಂತಾರ, ಇಳಿಬೇಡ್ರಿ ಹಂಗತ್ತೆ. ನಿಮ್ಮದು ಏನು ಸೌಕರ್ಯಗಳದನ್ನ ಒಂದು ನಂದು ಕೇಳಿ ಇಳಿರಿ. ನಿಮ್ದು ಜೀವನದ ನಾಳೆ ಮಕ್ಳದಾವು, ಎಲ್ಲ ನೋಡ್ಕೋಬೇಕು. ಅಂದ್ರೆ ಇಷ್ಟು ಎಲ್ಲ ಬೇಡಿಕೆನೂ ಈಡೇರಿಸ್ತಾರ. ಪೌರ ಕಾರ್ಮಿಕರ ಬೇಡಿಕೆನ ಯಾಕೆ ಈಡೇರ್ಸಂಗಿಲ್ಲ? ಇದು ಪ್ರಶ್ನೆ ಇದು. ಯಾಕಪ್ಪ ಅಂದ್ರ ಒಂದ್ ಊರ್ ಸ್ವಚ್ಛ ಇರ್ಬೇಕಂದ್ರ ನೀವೆಲ್ಲರೂ ಬೇಕು. ಮತ್ ನಿಮ್ ಬೇಡಿಕೆನ ಈಡೇರ್ಸಲ್ಲ ಅಂದ್ರ ಇದು ಎಲ್ಲಿ ತನ ಆಗತ್ತ ಆಗ್ಲಿ. ಒಂದ್ ಹಂದಿ ಸತ್ತಿ, ಒಂದ್ ನಾಯಿ ಸತ್ತಿ ಅಂದ್ರೆ ಸೀದಾ ಹೋಯ್ತು ದೊಡ್ಡ ದೊಡ್ಡ ಅಧಿಕಾರಿಗಳು AC ರೂಮ್ನಾಗ ಕುಂತಿರ್ತಾರ, ಅವ್ರ ಮನೆ ಮುಂದೆ ಹೋಗಿರಿ ನೀವು, ಹೋಗಿ AC ರೂಮ್ನಾಗ ಅಂದ್ರೆ ಗೊತ್ತಾಗುತ್ತೆ ಇದು ವಾಸನೆ ಏನ್ ಅನ್ನೋದು, ಇವ್ರೆಲ್ಲರೂ ಪೌರ ಕಾರ್ಮಿಕರು ಹೆಂಗ್ ಜೀವನ ಮಾಡ್ತಾರ ಅನ್ನೋದು. ಯಾಕಂದ್ರೆ ಆರಾಮ್ ಸರಿ ಇದ್ದವ್ರಿಗೆ ಏನು ಗೊತ್ತಾಗಂಗಿಲ್ಲ ಅದು, ಇಲ್ಲಿ ಬಂದು ದುಡ್ದವ್ರಿಗೆ ಗೊತ್ತು. ಅದು ನಾವ್ ಯಾಕೆ ಹೇಳ್ತೇವೆ ಅಂದ್ರೆ ನಮ್ಮ ಅಣ್ಣ ತಮ್ಮರು ಇದ್ರಲ್ಲೆಲ್ಲ ಕೆಲಸ ಮಾಡ್ತಾರ, ನಮ್ಮ ಅಕ್ಕ ತಂಗಿಯರು ಇದ್ರಲ್ಲೇ ಕೆಲಸ ಮಾಡ್ತಾರ. ನಾವು ಪೌರ ಕಾರ್ಮಿಕರದ್ದು ಇದು ಕುಟುಂಬದಿಂದ ಬಂದವರು, ನಮಗ್ ಗೊತ್ತದು ನೋವುಗಳೆಲ್ಲ. ಎಲ್ಲದನ್ನು ಮಾತಾಡ್ಬೇಕಂತಿತ್ತು, ಅವಕಾಶ ಸಿಕ್ಕಿದ್ದಿಲ್ಲ. ಆದ್ರೆ ಈಗ ಸಿಕ್ಕೈತೆ. ಇದನ್ನು ಒಟ್ಟ ಮುಂದುವರ್ಸ್ರಿ, ಇದನ್ನ ಬಿಡಬೇಡ್ರಿ. ಎನಿ ಟೈಮ್ ಎಲ್ಲಿ ಅನ್ರಿ, ಬೆಂಗಳೂರು ಅನ್ರಿ, ಎಲ್ಲಿ ಅನ್ರಿ, ನಾವು ಬರಕ್ಕೆಲ್ಲ ಸಿದ್ಧದೀವಿ. ನಾವೆಲ್ಲ ಭೀಮ್ ಆರ್ಮಿಯವರು ಬರ್ತೀವಿ, ನಮ್ಮ ದೀಪು ದೀಕ್ಷಿತ್ ಸಂಸ್ಥೆಯಿಂದ ಬರ್ತೀವಿ, ಯೂನಿಯನ್ ಟ್ರಸ್ಟ್ಲಿಂದ ಬರ್ತೀವಿ. ಇನ್ನೂ ಸಾವಿರಾರು ಜನದಂತ ಕೂಡಿ ನಿಮ್ಗೆ ಬೆಂಬಲ ನೀಡ್ತೀವಿ ಅಂತ ಹೇಳ್ತೀವಿ. ಯಾವುದಕ್ಕೂ ಎದೆಗುಗ್ಗದೆ ಇದನ್ನ ಮುಂದಡಿಸ್ರಿ ಅಂತ ಹೇಳ್ತೀನಿ ನಾನು. ಇಷ್ಟೇ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್.